ಹಲೋ, ನಮಸ್ತೆ, Dream Capture ಗೆ ಸ್ವಾಗತ. ಇವತ್ತು ನಾವು ಕಣ್ಣು ಉರಿ ಬರ್ತದಲ್ವಾ, ಅದಕ್ಕೆ ಒಂದು ಉತ್ತಮವಾದ ಒಂದು ಪರಿಹಾರ ಈ ಎಲೆ. ಇದಕ್ಕೆ ಪಾತಾಳ ಸೊಪ್ಪು ಅಂತ ಕರೀತಾರೆ. ನಿಮ್ಮ ಊರಲ್ಲಿ ಇದಕ್ಕೆ ಎಂತ ಹೆಸರು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಇದು ಹೀಗೆ ಬಳ್ಳಿಯಲ್ಲಿ ಆಗುದು ಈ ಎಲೆ. ಎಷ್ಟು ಸಾಕ್ತದೆ ನಮ್ಮ ಹಳ್ಳಿ ಕಡೆ ಎಲ್ಲ, ಎಲ್ಲ ಕಡೆ ಇದು ಇದೆಲ್ಲ ಎಷ್ಟು ಬೇಕಾದರೂ ಆಗ್ತದೆ. ಹೇಗೆ ಮಾಡೋದು ಅಂತ ನೋಡುವ. ಸೊಪ್ಪೆಲ್ಲ ಕೊಯ್ಬೇಕು ನಾವು ಫಸ್ಟ್. ಒಂದು ಒಂದು ಹಿಡಿ ಸಾಕು ಎರಡು ಕಣ್ಣಿಗೆ. ಹೇಗೆ ಮಾಡೋದು ಅಂತ ನೋಡುವ. ಫಸ್ಟ್ ಕೊಯ್ದುಕೊಳ್ಳುವ. ಈ ಥರ ಗುಡ್ಡೆಯಲ್ಲಿ ಎಷ್ಟು ಬೇಕಾದರೂ ಆಗ್ತದೆ. ಇದು ಕಣ್ಣು ಉರಿಗೆ ಮಾತ್ರ ಅಲ್ಲ, ನಿಮಗೆ ತಲೆ ಬಿಸಿ ಇರ್ತದಲ್ವ, ತಲೆ ಉರಿ, ಅದಕ್ಕೆ ಸಹ ಯೂಸ್ ಮಾಡ್ಬೋದು ಇದು. ಇದು ಹಳ್ಳಿ ಕಡೆ ಎಷ್ಟು ಬೇಕಾದರೂ ಸಿಗ್ತದೆ, ಗುಡ್ಡೆಯಲ್ಲಿ, ಮನೆಯ ಬದಿಯಲ್ಲಿ, ತೋಟದಲ್ಲಿ. ಇದನ್ನು ಚಂದ ಮಾಡಿ ತೊಳಿಬೇಕು, ಧೂಳು ಎಲ್ಲ ಹೋಗಬೇಕು ಇದರದ್ದು. ಇಲ್ಲ ಬನ್ನಿ, ನಾವು ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಚಂದ ವಾಶ್ ಮಾಡಬೇಕು. ಅಟ್ಲೀಸ್ಟ್ ಒಂದು ಹೀಗೆ ಹಿಡ್ಕೊಂಡಾಗ ಒಂದು ಹಿಂಡಿ ಹಿಡಿಯಾದ್ರೂ ಇದ್ದರೆ ಒಳ್ಳೆಯದು. ಇದನ್ನು ನಾವು ನೆಕ್ಸ್ಟ್ ಚಂದ ಹೀಗೆ ಹಿಂಡಬೇಕು. ಚಂದ ನಿಮ್ಮಲ್ಲಿ ಎಷ್ಟು ಶಕ್ತಿ ಉಂಟು ಅಷ್ಟೆಲ್ಲ ಸೇರಿಸಿ ಚಂದ ಹೀಗೆ ಸ್ಮ್ಯಾಶ್ ಮಾಡಬೇಕು ಇದನ್ನು. ನಿಮಗಿದು ಕೈಯಲ್ಲಿ ಕಷ್ಟ ಆದರೆ ಈ ಥರ ಒಂದು ಸುತ್ತಿ ಇದ್ದರೆ ಅದರಲ್ಲಿ ಚಂದ ಕುಟ್ ಕುಟ್ಟಬೇಕು. ಕುಟ್ಟಿ ಈ ಥರ ಹಿಂಡುವಾಗ ಈ ಥರ ಲೋಳೆ ಬಿಡಬೇಕು ಅದರದ್ದು. ಅಷ್ಟರವರೆಗೆ ಚಂದ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡುವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಆಗ ಚಂದ ರಸ ಬಿಡ್ತದೆ ಅದು. ಇದನ್ನು ನೆಕ್ಸ್ಟ್ ನಾವು ಒಂದು ಬಟ್ಟೆಗೆ ಹಾಕಿ ಚಂದ ಹಿಂಡಬೇಕು. ಇದನ್ನು ಬಟ್ಟೆಯಲ್ಲಿ ಕಟ್ಟಿ ರೌಂಡ್ ಶೇಪಲ್ಲಿ ಹಾಕಬೇಕು. ಇದನ್ನೊಂದು ಹದಿನೈದು ನಿಮಿಷ ಈ ಥರ ಇಡಿ, ಈ ಥರ ಬಿಡಬೇಕು, ಹೀಗೇನೆ ಒಣಗಲಿಕ್ಕೆ ಬಿಡಬೇಕು ಒಂದು ಹದಿನೈದು ನಿಮಿಷ. ನೀವು ತಲೆಗೆ ಹಾಕೋದಿದ್ರು ಸಹ ಸೇಮ್ ಇದೇ ಥರ ಮಾಡಿದರೆ ಆಯಿತು. ತಲೆಗೆ ಹಾಕೋದಾದರೆ ಈ ಥರ ಹಿಂಡಿ ಹಾಕಬೇಕು ಅಂತ ಇಲ್ಲ, ಚಂದ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಸ್ವಲ್ಪ ಇದನ್ನು ಈ ಥರ ಡ್ರೈ ಮಾಡಿ ಹಾಕಿದ್ರು ಸಹ ಆಗ್ತದೆ. ಇದನ್ನು ಡೈರೆಕ್ಟ್ ಸನ್ಲೈಟಿಗೆ ಇಡೋದು ಬೇಡ. ಇವಾಗ ನಾನು ಹೊರಗಿಟ್ಟಿದ್ದೇನೆ, ಯಾಕಂತ ಹೇಳಿದರೆ ಅಷ್ಟು ಬಿಸಿಲೆಂತ ಇಲ್ಲ.
ಎಸ್, ಇದೀಗ ಡ್ರೈ ಆಗಿದೆ ನೋಡಿ. ಈ ಥರ ಟಚ್ ಮಾಡುವಾಗ ಅಂಟುವುದಿಲ್ಲ. ಸೊ ಇದು ಡ್ರೈ ಆಗಿದೆ. ನೀವು ಇದು ಮಾಡುವಾಗ ತಟ್ಟೆಯನ್ನು ಈ ಥರ ಉಲ್ಟಾ ಇಟ್ಟು ಮಾಡಿ, ಯಾಕೆಂತ ಹೇಳಿದರೆ ಇದು ಹೀಗೆ ತೆಗಿಲಿಕ್ಕೆ ಬರುವುದಿಲ್ಲ. ನಾವು ಈ ಥರ ತಟ್ಟೆ ಇಟ್ಟು ಉಲ್ಟಾ ಇಟ್ಟು ಮಾಡಿದರೆ ತೆಗಿಲಿಕ್ಕೆ ಈಸಿ ಆಗ್ತದೆ ನಮಗೆ. ತಟ್ಟೆಯನ್ನು ಸ್ವಲ್ಪ ಓರೆ ಮಾಡಿದರೆ ಅದು ಬೀಳ್ತದೆ ನೋಡಿ. ಈ ಥರ ತೆಗಿಬೇಕು ಕೈಯಲ್ಲಿ. ಇದನ್ನು ತೆಗೆದು ಇದನ್ನು ನಿಮ್ಮ ಕಣ್ಣಿಗೆ ಇಟ್ಕೊಂಡ್ರೆ ಆಯಿತು. ಒಂದು ಎಷ್ಟು ಅರ್ಧ ಗಂಟೆನಾ ಎಷ್ಟು ನಿಮಗೆ ಎಷ್ಟು ಬೇ ಎಷ್ಟೊತ್ತು ಬೇಕಾದರೂ ಇಡ್ಬೋದು. ತುಂಬ ತಂಪಾಗ್ತದೆ ಇದನ್ನು ಇಟ್ಟರೆ ಕಣ್ಣಿಗೆ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.